Good news, good news, ಮೋದಿಜಿಯವರು ಕೊಟ್ಟರು ನೋಡಿ ಮನೆ ಮನೆಗೆ ಅಕ್ಕಿ. ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಹೊಸ ಯೋಜನೆ ಭಾರತ್ ಅಕ್ಕಿ ಯೋಜನೆ. ಈ ಒಂದು ಯೋಜನೆಯಡಿ ಪ್ರತಿಯೊಬ್ಬರು ಅಕ್ಕಿಯನ್ನು ಪಡೆದುಕೊಳ್ಳಬಹುದು. ಈ ಒಂದು ಅಕ್ಕಿ ಯೋಜನೆಯ ಮುಖಾಂತರ ನೀವು ಯಾವ ರೀತಿ ಅಕ್ಕಿಯನ್ನು ಖರೀದಿ ಮಾಡಬಹುದು, ಅದರ ರೇಟು ಎಷ್ಟಿದೆ ಮತ್ತು ಕ್ವಾಲಿಟಿ ಹೇಗಿದೆ, ಜನ ಏನಂದರು, ಸಂಪೂರ್ಣ ವಿವರಣವನ್ನು ಇಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಪೇಜ್ಗೆ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಹೌದು ಕರ್ನಾಟಕ ಜನತೆ, ಈ ಒಂದು ಯೋಜನೆಯು ಇವಾಗ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದೆ. ಈ ಒಂದು ಯೋಜನೆಯಡಿ ಒಳ್ಳೆ ಕ್ವಾಲಿಟಿ ಇರುವಂತಹ ಹಾಗೂ ಅತಿ ಕಡಿಮೆ ಬೆಲೆಯಲ್ಲಿ ಈ ಒಂದು ಅಕ್ಕಿಯನ್ನು ನೀವು ಖರೀದಿಸಬಹುದಾಗಿದೆ. ಈ ಒಂದು ಭಾರತ್ ಅಕ್ಕಿ ಯೋಜನೆಯು ಫೆಬ್ರವರಿ ಆರರಂದು ಚಾಲನೆ ಸಿಕ್ಕಿದ್ದು, ಈ ಒಂದು ಯೋಜನೆಯಡಿ ಮನೆ ಮನೆಗೂ ಕೂಡ ಅಕ್ಕಿಯನ್ನು ತಲುಪಿಸುವಂತಹ ಕಾರ್ಯವನ್ನು ಇವಾಗ ನರೇಂದ್ರ ಮೋದಿಜಿಯವರು ಈ ಒಂದು ಯೋಜನೆಯಡಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಕ್ಕಿ ಯೋಜನೆ ಮುಖಾಂತರ ನೀವು ಈ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಅಕ್ಕಿಯನ್ನು ಖರೀದಿ ಮಾಡುವ ಮುಖಾಂತರ ನಿಮ್ಮ ಒಂದು ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಲು ಕೂಡ ಈ ಒಂದು ಅಕ್ಕಿಯು ಉತ್ತಮವಾಗಿದೆ ಎಂದು ಇವಾಗ ನರೇಂದ್ರ ಮೋದಿಜಿಯವರು ತಿಳಿಸಿದ್ದಾರೆ. ಹಾಗಾಗಿ ಫೆಬ್ರವರಿ ಆರರಂದು ಈ ಒಂದು ಯೋಜನೆಯಡಿ ಇವಾಗ ಸಾಕಷ್ಟು ಜನರು ಕೂಡ ಒಳ್ಳೆಯ ರೀತಿಯ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಅಕ್ಕಿಯ ಕ್ವಾಲಿಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಜನಕ್ಕೆ ಇವಾಗ ಇಷ್ಟ ಆಗಿದೆ. ಈ ಒಂದು ಭಾರತ್ ಅಕ್ಕಿ ಯೋಜನೆಯ ರೇಟ್ ಬಂದುಬಿಟ್ಟು ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಆಗಿದ್ದು, ಈ ಒಂದು ಭಾರತ್ ಅಕ್ಕಿ ರೈಸ್ ಯೋಜನೆಯು ಇವಾಗ ಎಲ್ಲೆಡೆ ಚಾಲನೆಗೊಂಡಿದ್ದು, ಇವಾಗ ನೀವು ಈ ಒಂದು ಯೋಜನೆಯಡಿ ಅಕ್ಕಿಯನ್ನು ತರಿಸಬೇಕಾದ್ರೆ ನಿಮಗೆ ಆನ್ಲೈನಲ್ಲೂ ಕೂಡ ಇವಾಗ ಡೆಲಿವರಿ ಆಗ್ತಾ ಇದೆ ಹಾಗೂ ನಿಮ್ಮ ಮನೆಗೆ ಕೂಡ ತಂದು ಕೊಡ್ತಾ ಇದ್ದಾರೆ. ಹಾಗೆ ವಾಹನಗಳು ಕೂಡ ಇವಾಗ ಎಲ್ಲೆಡೆ ಚಾಲ್ತಿಯಲ್ಲಿದ್ದಾವೆ. ಹೀಗೆ ಭಾರತ್ ಅಕ್ಕಿ ಯೋಜನೆಯಡಿ ಇವಾಗ ಎಲ್ಲೆಡೆ ಜನರ ಮೆಚ್ಚುಗೆಯನ್ನು ಪಡೆದುಕೊಂಡು ಇವಾಗ ನರೇಂದ್ರ ಮೋದಿಜಿಯವರು ಈ ಒಂದು ಯೋಜನೆಯಡಿ ಮನೆ ಮನೆಗೂ ಅಕ್ಕಿಯನ್ನು ತಲುಪಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಇವಾಗ ಕೇಂದ್ರ ಸರ್ಕಾರವು ತಂದಿರುವಂತಹ ಈ ಒಂದು ಯೋಜನೆಯು ಇವಾಗ ಜನರ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಇದಿಷ್ಟು ಸರ್ಕಾರವು ತಂದಿರುವ ಒಂದು ಯೋಜನೆಯಾಗಿತ್ತು. ಇದೇ ರೀತಿಯ ಸಾಕಷ್ಟು ಯೋಜನೆಗಳನ್ನು ಸರ್ಕಾರವು ತರ್ತಾ ಇರುತ್ತೆ. ಅದಕ್ಕಾಗಿ ಪ್ರತಿಯೊಂದು ಮಾಹಿತಿಯನ್ನು ತಿಳಿಯಲು ತಕ್ಷಣವೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಪೇಜನ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.